ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಭಾನುವಾರದ ಹರಟೆಗೆ ಸ್ವಾಗತ. ಭಾನುವಾರದ ಹರಟೆ ಅಂದರೆ ನನಗೆ ವಿಪರೀತವಾದಂಥ ವ್ಯಾಮೋಹ. ಏಕೆಂದರೆ ಯಾವುದೇ ವಿಷಯದ ಹಂಗಿರೋದಿಲ್ಲ, ಇಷ್ಟ ಬಂದದ್ದನ್ನು ಮಾತಾಡಬಹುದು, ಎಷ್ಟೊತ್ತು ಬೇಕಾದರೂ ಮಾತಾಡಬಹುದು. ಮೊನ್ನೆ ತಾನೇ ವಾಲ್ಮೀಕಿ ಜಯಂತಿ ಆಗಿದ್ದರಿಂದಾಗಿ ರಾಮಾಯಣದ ಒಂದು ದೃಷ್ಟಾಂತವನ್ನು ಹೇಳುವ ಮೂಲಕ ಇವತ್ತಿನ ಸಂಚಿಕೆಯನ್ನು ನಾವು ನೀವು ಪ್ರಾರಂಭ ಮಾಡೋಣ. ಶ್ರೀರಾಮಚಂದ್ರ ವನವಾಸವನ್ನು ಮುಗಿಸ್ಕೊಂಡು ವಾಪಸ್ಸು ಅಯೋಧ್ಯ ಮಹಾನಗರಿಗೆ ಬರ್ತಾರೆ. ಬಂದ ಮೇಲೆ ಅವರಿಗೆ ಭಾಳ ದೊಡ್ಡ ಮಟ್ಟದಲ್ಲಿ ಪಟ್ಟಾಭಿಷೇಕ ಆಗತ್ತೆ. ಇಡೀ ಊರನ್ನು ತಳಿರು ತೋರಣಗಳಿಂದ ಶೃಂಗರಿಸಿರ್ತಾರೆ. ರಾಜ್ಯಭಾರವನ್ನು ಪ್ರಾರಂಭ ಮಾಡ್ತಾರೆ ಶ್ರೀರಾಮಚಂದ್ರ ಅವರು. ಒಂದು ದಿವಸ ಮಂತ್ರಿಗಳ ಜೊತೆ ಶ್ರೀರಾಮ ಸಮಾಲೋಚನೆಯನ್ನು ನಡೆಸ್ತಾ ಇರ್ತಾರೆ. ಪಕ್ಕದಲ್ಲಿದ್ದಂಥ ಲಕ್ಷ್ಮಣನಿಗೆ ಹೇಳ್ತಾರೆ, ತುಂಬ ಮಹತ್ವದ ವಿಷಯಗಳನ್ನು ನಾನು ಚರ್ಚೆ ಮಾಡಬೇಕಾಗಿದೆ ನಮ್ಮ ಮಂತ್ರಿ ಪರಿಷತ್ ಜೊತೆಗೆ, ಅದಕ್ಕೋಸ್ಕರ ದಯವಿಟ್ಟು ದ್ವಾರಪಾಲಕನಾಗಿ ನೀನು ಹೊರಗಡೆ ನಿಂತಿರು. ಯಾರೇ ಬಂದರೂ ಕೂಡ, ಎಂಥದೇ ಸಂದರ್ಭ ಇದ್ದರೂ ಕೂಡ ಅವರನ್ನು ಒಳಗಡೆ ಬಿಡಬೇಡ. ಶ್ರೀ ಲಕ್ಷ್ಮಣ ಆಜ್ಞೆ ಮಹಾಪ್ರಭು ಅಂತ ಹೇಳ್ತಾರೆ. ಭ್ರಾತೃವಾತ್ರ ವಾಕ್ಯ ಪರಿಪಾಲಕ ಅಂತ ನೇರವಾಗಿ ಹೋಗ್ತಾರೆ. ಅರಮನೆ ಹೊರಭಾಗದಲ್ಲಿ ಲಕ್ಷ್ಮಣ ನಿಂತಿರ್ತಾನೆ. ಇದ್ದಕ್ಕಿದ್ದ ಹಾಗೆ ಕಮಂಡಲವನ್ನು ಹಿಡ್ಕೊಂಡು ದುರ್ವಾಸ ಮುನಿಗಳು ಬಂದ್ಬಿಡ್ತಾರೆ. ದುರ್ವಾಸ ಮುನಿಗಳು ಅಂದ ತಕ್ಷಣ ನಿಮ್ಗೆ ಗೊತ್ತು, ಅವರ ಕೋಪವನ್ನು ನಾವು ಕಲ್ಪನೆ ಮಾಡ್ಕೊಳ್ಳಿಕ್ಕೂ ಸಾಧ್ಯ ಇಲ್ಲ. ಅಂಥ ಕೋಪಿಷ್ಠನಾದಂಥ ಮುನಿ ಬಂದವರೇ, ಶ್ರೀರಾಮಚಂದ್ರ ಎಲ್ಲಿ? ಒಳಗಡೆ ಮಂತ್ರಿ ಪರಿಷತ್ನಲ್ಲಿ ಸಮಾಲೋಚನೆಯಲ್ಲಿ ತೊಡಗಿದ್ದಾರೆ. ಒಳಗಡೆ ಹೊರಡ್ತಾರೆ. ಶ್ರೀ ಲಕ್ಷ್ಮಣ ಕೈ ಮಾಡ್ತಾರೆ, ದಯವಿಟ್ಟು ಮಹಾಮುನಿಗಳೇ ಸ್ವಲ್ಪ ಕಾಯಿರಿ, ನಾವು ಒಳಗಡೆ ಹೋಗಿ ಕೇಳ್ಕೊಂಬಂದು ನಿಮ್ಮನ್ನು ಬಿಡ್ತೇನೆ. ಅವರ ಕಣ್ಣನ್ನು, ಕಣ್ಣು ಕೆಂಡದ ಹಾಗಿರ್ತಾವೆ, ಕಣ್ಣನ್ನು ಇನ್ನೊಂದು ಸಲ ಅಗಲಿಸ್ತಾರೆ. ನನ್ನನ್ನೇನಾದರೂ ನೀನು ತಡೆದದ್ದೇ ಆದರೆ ನಿನ್ನ ಇಡೀ ಅಯೋಧ್ಯೆಯನ್ನು ಸುಟ್ಟು ಭಸ್ಮ ಮಾಡಿಬಿಡ್ತೀನಿ. ನಖಶಿಕಾಂತ ಉರಿದ್ಬಿಟ್ಟಿರ್ತಾರೆ ಅವರು. ಲಕ್ಷ್ಮಣ ಕಂಪಿಸ್ಬಿಡ್ತಾನೆ. ಅಲ್ಲಿ ನೋಡಿದರೆ ಅಣ್ಣನ ನೋಡಿದರೆ ಹೇಳಿದ್ದಾರೆ ಒಳಗಡೆ ಯಾರನ್ನು ಬಿಡಬೇಡ ಅಂತ. ಇಲ್ಲಿ ನೋಡಿದರೆ ದುರ್ವಾಸ ಮುನಿಗಳು ಬಂದಿದ್ದಾರೆ, ಒಳಗಡೆ ಬಿಡಲಿಕ್ಕಾಗಲ್ಲ, ಬಿಟ್ಟರೆ ಅಣ್ಣನ ಆಜ್ಞೆಗೆ ವಿರುದ್ಧವಾಗಿ ನಡ್ಕೊಂಡ ಹಾಗೆ, ಬಿಡದೆ ಹೋದರೆ ಇಡೀ ರಾಜ್ಯ ಸುಟ್ಟು ಭಸ್ಮ ಆಗತ್ತೆ, ಏನು ಮಾಡಬೇಕು? ಆಯಿತು ಮಹಾಪ್ರಭು, ನೀವು ಹೋಗ್ಬೋದು ಒಳಗಡೆ.
ದೂರ್ವಾಸ ಮುನಿಗಳು ಒಳಗಡೆ ಹೋಗ್ತಾರೆ. ಎದುರುಗಡೆ ಸಿಂಹಾಸನದ ಮೇಲೆ ಶ್ರೀರಾಮಚಂದ್ರ ಕೂತಿದ್ದಾರೆ. ದುರ್ವಾಸ ಮುನಿಗಳನ್ನು ನೋಡಿದ ತಕ್ಷಣ ಸಿಂಹಾಸನದಿಂದ ಎದ್ದು ಬಂದು ನೇರವಾಗಿ ದುರ್ವಾಸ ಮುನಿಗಳಿಗೆ ಉದ್ದಂಡ ನಮಸ್ಕಾರ ಮಾಡ್ತಾರೆ. ಮಾಡಿ ಅವರ ಉಭಯ ಕುಶಲೋಪರಿಯನ್ನು ವಿಚಾರಿಸಿ ಕುಳ್ಳಿರಿಸಿ ಅವರಿಗೆ ನೀಡಬಹುದಾದಂಥ ಎಲ್ಲ ಅತಿಥಿ ಸತ್ಕಾರವನ್ನು ಆತ ಅವರಿಗೆ ನೀಡಲಾಗತ್ತೆ. ಪ್ರಸನ್ನಗೊಂಡು ಸಂಪ್ರೀತರಾಗಿ ಅಲ್ಲಿಂದ ದುರ್ವಾಸ ಮುನಿಗಳು ಹೊರಡ್ತಾರೆ. ಈಗ ಸರದಿ ಲಕ್ಷ್ಮಣನದು. ಮಹಾರಾಜರಾದಂಥ ಶ್ರೀರಾಮಚಂದ್ರರು ಲಕ್ಷ್ಮಣನಿಗೆ ಕರೆ ಕಳಿಸ್ತಾರೆ. ಮಂತ್ರಿ ಪರಿಷತ್ನಲ್ಲಿ ಕೂತಿದ್ದಾರೆ, ಸಿಂಹಾಸನದ ಮೇಲೆ ಶ್ರೀರಾಮಚಂದ್ರ. ಲಕ್ಷ್ಮಣ ಬಂದು ಮಹಾಪ್ರಭು ಅಂತ ನಿಲ್ತಾರೆ. ನಿನಗೆ ಭ್ರಾತೃವಾಕ್ಯ ಪರಿಪಾಲಕ ಅಂತ ಹೇಳ್ತಾರೆ. ಮಹಾರಾಜರು ಮಾಡಿದಂಥ ಆಜ್ಞೆಯನ್ನು ನೀನು ಧಿಕ್ಕರಿಸಿ ದುರ್ವಾಸ ಮುನಿಗಳನ್ನು ಒಳಗಡೆ ಬಿಟ್ಟಿದೀಯ. ನಿನಗೆ ಯಾವ ಶಿಕ್ಷೆಯನ್ನು ಕೊಡಬೇಕು? ಆಜ್ಞೆ ಮಹಾಪ್ರಭು ಅಂತ. ಆದರೆ ಒಂದು ಮಾತನ್ನು ಹೇಳ್ತೇನೆ, ಲಕ್ಷ್ಮಣ ಹೇಳ್ತಾನೆ, ಒಂದು ಮಾತನ್ನು ನಿಮಗೆ ಮಹಾರಾಜರೇ ತಮ್ಮೆದುರಿಗೆ ಹೇಳ್ತೀನಿ. ಏನದು? ದುರ್ವಾಸ ಮುನಿಗಳು ಒಂದು ಶಾಪವನ್ನು ಕೊಡಲಿಕ್ಕೆ ಸಿದ್ಧರಾಗಿದ್ದರು. ನೀನು ಒಳಗಡೆ ಬಿಡಲಿಲ್ಲ ಅಂದರೆ ಇಡೀ ಅಯೋಧ್ಯೆಯನ್ನು ಭಸ್ಮ ಮಾಡ್ತೀನಿ ಅಂತ ಅವ್ರು ಹೇಳಿದರು. ನಾನು ಮಹಾರಾಜರ ಆಜ್ಞೆಯನ್ನು ಪರಿಪಾಲನೆ ಮಾಡಲಿಕ್ಕಾಗಿ ಇಡೀ ನಗರದಲ್ಲಿರುವ ಜನರ, ನಿಷ್ಪಾಪಿ ಅಮಾಯಕ ಜನರ ಸಾವಿಗೆ ಕಾರಣನಾಗಬೇಕೇ? ಅವರ ಪತನಕ್ಕೆ, ಅವರ ನಾಶ ಆಗಲಿಕ್ಕೆ ನಾ ಕಾರಣ ಆಗಬೇಕೇ? ನಾನು ಮಹಾರಾಜರು ಮಾಡಿದಂಥ ಆಜ್ಞೆಯನ್ನು ಧಿಕ್ಕರಿಸಿದ್ದೇ ಆದರೆ ಮಹಾರಾಜರು ನನಗೆ ಶಿಕ್ಷೆಯನ್ನು ಕೊಡ್ತಾರೆ. ಆ ಶಿಕ್ಷೆಗೆ ನಾನು ಮಾತ್ರ ಬಾಧ್ಯಸ್ಥ. ಅಯೋಧ್ಯೆಯ ಜನರಿಗೆ ಅದರಿಂದ ಯಾವುದೇ ಅದರ ಪರಿಣಾಮ ಆಗೋದಿಲ್ಲ. ಅಂಥದ್ದೊಂದು ಶಿಕ್ಷೆಯನ್ನು ಸ್ವೀಕರಿಸಲಿಕ್ಕೆ ನಗರದ ಜನರಿಗಾಗಿ ಅಂಥ ಶಿಕ್ಷೆಯನ್ನು ಅನುಭವಿಸಲಿಕ್ಕಾಗಿ ನಾನು ಸನ್ನದ್ಧನಾಗಿದ್ದೇನೆ, ತಾವು ಆಜ್ಞೆ ಮಾಡಬೇಕು ಮಹಾಪ್ರಭು ಅಂತ ಲಕ್ಷ್ಮಣ ಹೇಳ್ತಾನೆ. ಮುಂದೇನಾಯಿತು ಅಂತ ಇಲ್ಲಿ ಚರ್ಚೆ ಮಾಡೋದು ಬೇಡ, ವಿಷಯ ಯಾಕೆ ಅಂತ ನಿಮ್ಗೆ ಹೇಳ್ತೀನಿ. ಇವತ್ತು ಇಡೀ ದೇಶಾದ್ಯಂತ, ಇಡೀ ಜಗತ್ತಿನಾದ್ಯಂತ ಅತಿ ಹೆಚ್ಚು ಚರ್ಚೆಗೆ ಗ್ರಾಸ ಆಗ್ತಾ ಇರೋ ವಿಚಾರ NarendraModi ಅವರನ್ನು ನಿರಂತರವಾಗಿ ಡೊನಾಲ್ಡ್ ಟ್ರಂಪು ಕೀಟ್ಲೆ ಮಾಡ್ತಾ ಇರೋದು. ನಿನ್ನೆ ಐವತ್ತೆರಡನೇ ಬಾರಿ ಕೀಟ್ಲೆ ಮಾಡಿದ್ದಾನೆ. ನಾನೇ ಯುದ್ಧ ನಿಲ್ಲಿಸಿದ್ದೀನಿ, NarendraModi ಇದೇನಿಲ್ಲ, ನಾನೇ ಯುದ್ಧ ನಿಲ್ಲಿಸಿದ್ದೀನಿ, NarendraModi ಇದೇನಿಲ್ಲ ಅಂತ ಆತ ಹಾಗಂತಾನೆ. ಇಲ್ಲಿ ರಾಹುಲ್ ಗಾಂಧಿ ಅಂತ ಒಬ್ಬ ಇನ್ನೊಬ್ಬ ಪಡಪೋಷಿ, ಆತ ಹೇಳ್ತಾನೆ, ಡೊನಾಲ್ಡ್ ಟ್ರಂಪ್ ಹೇಳಿಲ್ವಾ dead economy, Narendra Modi surrender, Narendra Modi surrender ಅಂತ ಆತ ಹೇಳ್ತಾನೆ. ಪ್ರತಿ ದಿವಸ ಅವಮಾನವನ್ನು NarendraModi ಸಹಿಸ್ತಾರೆ. ಪ್ರತಿ ದಿವಸ ಒಂದಿಲ್ಲ ಒಂದು ಕಾರಣಕ್ಕಾಗಿ, ಒಂದಿಲ್ಲ ಒಬ್ಬರಿಂದಾಗಿ, ಯಾರಿಂದಲಾದರೂ ಕೂಡ ನಿರಂತರವಾಗಿ ಈ ರೀತಿಯದಾದಂಥ ದಾಳಿಯನ್ನು, ಈ ರೀತಿಯದಾದಂಥ ಕಿರುಕುಳವನ್ನು NarendraModi ಸಹಿಸಿಕೊಂಡು ತಾಳ್ಮೆಯಿಂದ, ಸಹನೆಯಿಂದ ತಮ್ಮ ಗಮ್ಯ ಏನಿದೆಯೋ ಅತ್ತಲೇ ಅವರ ನೋಟ ಇದೆಯೇ ವಿನಃ ಇವ್ರು ಹಿಂಗಂದ್ರು ಅಂತ ಇವ್ರಿಗುತ್ತರ, ಅವ್ರು ಹಂಗಂದ್ರು ಅಂತ ಅವ್ರಿಗುತ್ತರ ಕೊಡಲಾರದೆ ನಗರದ ರಕ್ಷಣೆಗಾಗಿ ಲಕ್ಷ್ಮಣ ಹೇಗೆ ತನ್ನ ಅಯೋಧ್ಯ ಸಾಮ್ರಾಜ್ಯದ ನಿಷ್ಪಾಪಿ ಅಮಾಯಕ ಜನರಿಗೆ ಅನ್ಯಾಯ ಆಗಬಾರದು ಅಂತ ತನ್ನನ್ನು ತಾನು ಶಿಕ್ಷೆಗೆ ಗುರಿಪಡಿಸ್ಕೋತಾರೋ ಆ ರೀತಿ NarendraModi ದೇಶಕ್ಕಾಗಿ ಎಂಥ ಏಟುಗಳನ್ನಾದರೂ ಸಹಿಸಲಿಕ್ಕೆ ಸನ್ನದ್ಧರಾಗಿ ನಿಂತಿದ್ದಾರೆ. ಯಾಕೆ ಇದನ್ನು ಚರ್ಚೆ ಮಾಡಿದೆ? ಯಾಕೆಂದರೆ ಇದ್ದಕ್ಕಿದ್ದ ಹಾಗೆ ಮೊನ್ನೆ ಸ್ಟಾರ್ಮರ್ ಅವರು, ಬ್ರಿಟನ್ನಿನ ಪ್ರಧಾನಿ, ಮುಂಬೈಗೆ ಬಂದು ಇಳಿತಾರೆ. ಅವ್ರು ಬಂದದ್ದು ಒಬ್ಬರೇ ಬರಲಿಲ್ಲ, ಒಂದು ನೂರ ಇಪ್ಪತ್ತೈದು ಜನ ಬಂದಿದ್ದಾರೆ. ಅದರಲ್ಲಿ ಬಿಸ್ನೆಸ್ ಮ್ಯಾನ್ಗಳಿದ್ದಾರೆ, ಪೊಲಿಟಿಕಲ್ ಅನಲಿಸ್ಟ್ ಇದ್ದಾರೆ, ಮೀಡಿಯಾ ಪರ್ಸನ್ಸ್ ಇದ್ದಾರೆ, ರಾಜಕೀಯ ತಂತ್ರಜ್ಞರಿದ್ದಾರೆ, ಇವರ ಸಬಾರ್ಡಿನೇಟ್ಸ್ ಇದ್ದಾರೆ, ಸಹೋದ್ಯೋಗಿಗಳಿದ್ದಾರೆ. ಎಲ್ಲರನ್ನೂ ಮುಂಬೈನ ಗೇಟ್ವೇ ಆಫ್ ಇಂಡಿಯಾ ಬಳಿ ಇರುವಂಥ ತಾಜ್ ಹೋಟೆಲ್ನಲ್ಲಿ ಅವರಿಗೆಲ್ಲರಿಗೂ ವ್ಯವಸ್ಥೆ ಮಾಡಲಾಗಿದೆ. NarendraModi ಅವರು ದಿಲ್ಲಿಗೆ ಕರ್ಸಿ, ಯಾವಾಗಲೂ ಈ ರೀತಿಯಾಗಿ ಒಂದು ದೇಶದ ಪ್ರಧಾನಿ ಇನ್ನೊಂದು ದೇಶಕ್ಕೆ ಬಂದ ಸಂದರ್ಭದಲ್ಲಿ, ಅದು ವಿಶೇಷವಾಗಿ ಭಾರತಕ್ಕೆ ಬಂದ ಸಂದರ್ಭದಲ್ಲಿ ದಿಲ್ಲಿಗೆ ಬಂದು ಅವರು ತಂಗ್ತಾರೆ. ಈ ಬಾರಿ NarendraModi ಅವರು ಮುಂಬೈಗೆ ಕರೆಸ್ಕೊಂಡ್ರು. ಯಾಕೆ ಕರೆಸ್ಕೊಂಡ್ರು? ಮುಂಬೈನಲ್ಲಿ ಅಂಥ ವಿಶೇಷ ಏನಿದೆ? ಒಂದು ಘಟನೆಯನ್ನು ನಿಮಗೆ ಇದೇ ಸಂದರ್ಭದಲ್ಲಿ ಇನ್ನೊಂದನ್ನು ಸೇರಿಸ್ಬಿಡ್ತೀನಿ. ಈಗ ಎರಡು ಸಾವಿರದ ಹದಿನಾಲ್ಕರ ಚುನಾವಣೆಯ ಆಸುಪಾಸಿನಲ್ಲಿ ಮೊದಲೇ ಬಾರಿ NarendraModi ಚುನಾವಣೆ ನಿಂತ ಸಂದರ್ಭದಲ್ಲಿ ಸ್ವಲ್ಪ ದಿವಸ ಮುಂಚೆ, ಒಂದು ಎರಡು ಮೂರು ತಿಂಗಳ ಮುಂಚೆ, ಈ ಯುರೋಪಿಯನ್ ಯೂನಿಯನ್ನ ಡೆಲಿಗೇಟ್ಸ್ ಯಾರ್ಯಾರಿದ್ದಾರೆ, ಅಂದರೆ ಯಾರ್ಯಾರು ಪ್ರಧಾನಮಂತ್ರಿಗಳು, ಚಾನ್ಸಲರ್ಗಳು ಇದ್ದಾರೆ, ಅವರೆಲ್ಲ ಭಾರತಕ್ಕೆ ಭೇಟಿ ನೀಡ್ತಾರೆ. ಭೇಟಿ ನೀಡಿ ಮುಂಬೈಗೆ ಬಂದಿಳಿತಾರೆ. ಮುಂಬೈಗೆ ಬಂದವರು ನೇರವಾಗಿ ಅಹಮದಾಬಾದ್ಗೆ ಹೋಗ್ತಾರೆ. ಆವಾಗ NarendraModi ಮುಖ್ಯಮಂತ್ರಿ, ಗುಜರಾತದ ಮುಖ್ಯಮಂತ್ರಿ. ಅವಾಗ ಅಹಮದಾಬಾದ್ನಲ್ಲಿ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಇರಲಿಲ್ಲ. ಹೋಗಿ NarendraModiಯನ್ನು ಭೇಟಿಯಾಗಿ ಮಾತುಕತೆಯನ್ನು ನಡೆಸ್ತಾರೆ, ಅವ್ರ ಜೊತೆ ಬಾಂಧವ್ಯವನ್ನು ಬೆಸೀತಾರೆ. ಏಕೆಂದರೆ ಅವರಿಗೆ ಸ್ಪಷ್ಟವಾಗಿ ಗೊತ್ತಿರುತ್ತೆ ಮುಂದೆ ಭಾರತದ ಭವಿಷ್ಯ NarendraModi ಅವರ ಕೈಯಲ್ಲಿದೆ ಅಂತ. ಇದೋ ನ್ಯಾಟೋ, ಇದೇ ನ್ಯಾಟೋ ದೇಶಗಳು, ಇದೇ ಪಾಶ್ಚಿಮಾತ್ಯ ರಾಷ್ಟ್ರಗಳು, ಇದೇ NarendraModiಗೆ ವೀಸಾ ನಿರಾಕರಣೆ ಮಾಡುವಂಥ ತೀರ್ಮಾನ ಕೈಗೊಂಡಂಥವು. ಏಕೆಂದರೆ ಗೋಧ್ರಾ ಹತ್ಯಾಕಾಂಡಕ್ಕೆ ಕಾರಣೀಭೂತನಾದಂಥ ಒಬ್ಬ ಮತಾಂಧ ಮುಖ್ಯಮಂತ್ರಿ ಅಂತ NarendraModi ಅವರನ್ನು ಬಿಂಬಿಸಲಾಗಿರುತ್ತೆ ಅವತ್ತು. ಆ ಸಂದರ್ಭದಲ್ಲಿ NarendraModi ಅಂದರೆ ತಿರಸ್ಕಾರ ಮಾಡಿದಂಥ ಒಬ್ಬ ವ್ಯಕ್ತಿಯನ್ನು ಮುಂದೆ ಕಾಲಘಟ್ಟದಲ್ಲಿ ಅದೇ ಐರೋಪ್ಯ ಪಾಶ್ಚಿಮಾತ್ಯ ರಾಷ್ಟ್ರದ ಎಲ್ಲ ಪ್ರಧಾನಿಗಳು, ರಾಷ್ಟ್ರಪತಿಗಳು ಅದೇ NarendraModi ಅವರನ್ನ ಭೇಟಿಯಾಗಲಿಕ್ಕೆ ಬರ್ತಾರೆ ಕಾಲಘಟ್ಟದ ನಂತರ.
ಈಗ ಅದೇ ಬ್ರಿಟನ್ನಿನ ಪ್ರಧಾನಿ ಮುಂಬೈಗೆ ಬಂದು ಇಳಿದಿದ್ರು. ಅಷ್ಟೇ ಅಲ್ಲ, ನಿಮ್ಮ ಆಧಾರ್ ಕಾರ್ಡ್ ಏನಿದೆ, ಇಂಥದೇ ಆಧಾರ್ ಕಾರ್ಡ್ ನನ್ನ ದೇಶಕ್ಕೂ ಬೇಕು, ನಮ್ಮ ಸವಲತ್ತುಗಳನ್ನು ಕೊಡಲಿಕ್ಕೆ ಇದನ್ನೇ ನಾವು ಬಳಸ್ಕೋಬೇಕು ಅಂತ ಮಾಡಿದ್ದೀವಿ ಅಂಥೇಳಿ ಕೋಆರ್ಡಿನೇಟ್ ಮಾಡಲಿಕ್ಕೆ ಹೇಳ್ತಾರೆ. ಸ ಇದರ ಸಮನ್ವಯಕ್ಕಾಗಿ ಮಾತುಕತೆಯನ್ನು ನಡೆಸ್ತಾರೆ. ಪ್ರಶ್ನೆ ಅದಲ್ಲ. ಪ್ರಶ್ನೆ ಮುಂಬೈಯನ್ನು ಪ ಐರೋಪ್ಯ ರಾಷ್ಟ್ರಗಳಿಗೆ ತೋರಿಸಬೇಕಾದಂಥ ಅಗತ್ಯತೆ ಏನಿದೆ ನರೇಂದ್ರ ಮೋದಿಗೆ? ಭಾಳ ರಹಸ್ಯವಾದಂಥ, ಭಾಳ ಇಂಟ್ರೆಸ್ಟಿಂಗ್ ಆದಂಥ ಸ್ಟೋರಿ ಇದು. NarendraModi ಅವರ ಎದುರುಗಡೆ ಚೇರ್ ಇಲ್ಲ ಅಂದರೆ ಏನು ಮಾಡ್ತಾರೆ ಅವರು? ಈಗ ಒಂದು ಟೇಬಲ್ಲು ಒಂದು ಚೇರಲ್ಲಿ ನಾನು ಕೂತಿದ್ದೀನಿ, ನನ್ನ ಎದುರುಗಡೆ ನೀವು ಬರ್ತೀರಿ, ನೀವು ಎದ್ದು ನಿಂತಿರಬೇಕು, ಇದು ನಿಮ್ಮ ಸ್ವಾಭಿಮಾನಕ್ಕೆ ಧಕ್ಕೆ. ಇಲ್ಲ ನಾನು ಹೇಳಬೇಕು, ಒಂದು ಚೇರ್ ಕೊಡು, ಬಂದಿದ್ದಾರೆ ಅವರು, ಆ ಚೇರಲ್ಲಿ ಕೂತ್ಕೋತಾರಂತೆ ಹೇಳಬೇಕು, ಅವಾಗ ಚೇರ್ ಬರುತ್ತೆ, ಅದ್ರ ಮೇಲೆ ನಿಮ್ಮನ್ನು ಕುಳ್ಳರಿಸಿದರೆ ನಿಮಗೊಂದು ಗೌರವ. ಈಗ ನಮ್ಮಲ್ಲಿ ವಿಶ್ವಸಂಸ್ಥೆ ಅಂತಿದೆ, ಯುನೈಟೆಡ್ ನೇಷನ್ಸ್ ಆರ್ಗನೈಸೇಷನ್ ಅಂತಿದೆ. ಇದರಲ್ಲಿ ಶಾಶ್ವತವಾದಂಥ ಸದಸ್ಯತ್ವ ಬೇಕು, ವಿಟೋ ಪವರ್ ಬೇಕು. ಕೊಡದೇ ಇದ್ದ ಸಂದರ್ಭದಲ್ಲಿ NarendraModi ಏನು ಮಾಡಬೇಕು? ಆವಾಗ ಸ್ವಂತ ವಿಶ್ವಸಂಸ್ಥೆಯಂತ ಪರ್ಯಾಯವಾದ ಇನ್ನೊಂದು ಶಕ್ತಿಯನ್ನು ಹುಟ್ಟು ಹಾಕಬೇಕು. ಅದಕ್ಕಾಗಿ ನೂರ ದೇಶಗಳನ್ನು ಒಟ್ಟು ಸೇರಿಸಬೇಕು, ಒಂದು ಮತ್ತೊಂದು ಪವರ್ ಸೆಂಟರ್, ಶಕ್ತಿ ಕೇಂದ್ರವನ್ನು ನಿರ್ಮಾಣ ಮಾಡಬೇಕು. ಶಕ್ತಿ ಕೇಂದ್ರವನ್ನು ನಿರ್ಮಾಣ ಮಾಡಬೇಕು ಅಂದರೆ ಏನು ಮಾಡಬೇಕು? ಅದಕ್ಕೆ ಅದಕ್ಕೆ ಅಮೆರಿಕೆಯ ನ್ಯೂಯಾರ್ಕ್ ಥರದ ಒಂದು ದೊಡ್ಡದಾದಂಥ ನಗರವನ್ನು ಜಗತ್ತಿಗೆ ಪರಿಚಯಿಸಬೇಕು. ಇವತ್ತು ನೀವು ಮುಂಬೈಗೆ ಹೋದರೆ ನೀವು ನಂಬಲಿಕ್ಕೆ ಸಾಧ್ಯಲ್ಲ, ಕಫ್ ಪರೇಡಿಂದ, ಅಂದರೆ ಮುಂಬೈ ಸೌತ್ ಅಂತ ಏನು ಹೇಳ್ತೀವಿ, ದಕ್ಷಿಣ ಮುಂಬೈ ಅಂತ ಹೇಳ್ತೀವಿ, ಅಲ್ಲಿಯ ಕಫ್ ಪರೇಡಿಂದ ಹಿಡಿದು ಆರೇ ಅಂತಿದೆ, ಆರೇವರೆಗೂ ಅಂಡರ್ಗ್ರೌಂಡ್ನಲ್ಲಿ ಟ್ರೈನ್ ಹೋಗುತ್ತೆ, ಮೆಟ್ರೋ ಟ್ರೈನು. ಯಾವ ಮೆಟ್ರೋ ಟ್ರೈನನ್ನು ಶಿವಸೇನೆ ಸರ್ಕಾರ, ಉದ್ಧವ್ ಠಾಕ್ರೆ ಗಿಡಗಳನ್ನು ಕಡಿತಾ ಇದ್ದಾರೆ, ಅದಕ್ಕೋಸ್ಕರ ಮೆಟ್ರೋ ನಿಲ್ಲಿಸಬೇಕು ಅಂತ ಕೇಂದ್ರ ಸರ್ಕಾರದ ಯೋಜನೆಯನ್ನು ಸ್ಥಗಿತಗೊಳಿಸಿ ಬಿಸಾಕಿದರು. ಎಲ್ಲ ಕಡೆ ತೆಗ್ ತೆಗೆದಾಗಿತ್ತು, ಇಡೀ ಮುಂಬೈ ನಗರವನ್ನು ಅಧ್ವಾನ ಮಾಡಾಗಿತ್ತು. ಆದರೆ ಯೋಜನೆಗೆ ಚಾಲನೆಯನ್ನೇ ಕೊಡಲಿಲ್ಲ ಸರಿಯಾಗಿ. ಸರ್ಕಾರ ವಾಪಸ್ ಬಂತು. ಬಂದ ಮೇಲೆ ಈಗ ಆರು ಮೆಟ್ರೋ ನಿಲ್ದಾಣಗಳನ್ನು ಮುಂಬೈನಲ್ಲಿ ನಿರ್ಮಾಣ ಮಾಡಲಾಗಿದೆ. ನೋಡ ನೋಡ್ತಾ ಇರೋ ಹಾಗೆ ಇಡೀ ಮುಂಬೈನಲ್ಲಿ ಮೆಟ್ರೋ ಇರುತ್ತೆ. ಅಲ್ಲಿ ಲೋಕಲ್ ಟ್ರೈನ್ ಬಗ್ಗೆ ಮಾತಾಡೋದೇ ಬೇಡ, ನಿಮ್ಗೆ ಗೊತ್ತದು. ಬೆಳಗ್ಗೆ ನಾಲ್ಕು ಗಂಟೆಗೆ ಶುರು ಆದರೆ ರಾತ್ರಿ ಒಂದು ಗಂಟೆವರೆಗೂ ಒಂದು ಕ್ಷಣ ನಿಲ್ಲಲಾರದೆ ನಿರಂತರವಾಗಿ ಇಡೀ ಮುಂಬೈನ ಜೀವನವನ್ನು ನಡೆಸಿಕೊಂಡು ಹೋಗುವಂಥ ಒಂದು ವ್ಯವಸ್ಥೆ ಅದು. ಅಂಥ ಕಲ್ಪನೆಯನ್ನೇ ಯಾರೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಬೆಳಗ್ಗೆ ನಾಲ್ಕು ಗಂಟೆ ಶುರು ಆದ್ರೆ ರಾತ್ರಿ ಒಂದು ಗಂಟೆವರೆಗೂ ನಿರಂತರವಾಗಿ ಓಡಾಡ್ತಾ ಇರ್ತದೆ. ರಾತ್ರಿ ಹನ್ನೊಂದುವರೆ ಹನ್ನೆರಡರ ಮೇಲೆ ಖಾಲಿ ಇರ್ತಾವೆ ಟ್ರೈನು, ಆದರೂ ಓಡಾಡ್ತಾ ಇರ್ತದೆ. ಆ ಶಬ್ದವು ಇವತ್ತಿಗೂ ನನ್ನ ಕಿವಿಯಲ್ಲಿ ಪ್ರತಿಧ್ವನಿ ಆಗುತ್ತೆ. ಮುಂಬೈನಲ್ಲಿ ಅಗತ್ಯ ಇಲ್ಲದೆ ಹೋದರೂ ಇನ್ನೊಂದು ಇಂಟರ್ನ್ಯಾಷನಲ್ ಏರ್ಪೋರ್ಟನ್ನು ಮಾಡಲಾಗಿದೆ ನವಿ ಮುಂಬೈ ಆಚೆಗೊಂದು.
ಎರಡು ನವಿ ಮುಂಬೈಗಳನ್ನು ನಿರ್ಮಾಣ ಮಾಡಲಾಗ್ತಾ ಇದೆ ಮುಂಬೈನಲ್ಲಿ. ಹೇಗೆ ಅಮೆರಿಕೆಗೆ ನ್ಯೂಯಾರ್ಕ್ ಅನ್ನುವುದು ಫೈನಾನ್ಸ್ ಕ್ಯಾಪಿಟಲ್ಲು, ವಾಣಿಜ್ಯ ರಾಜಧಾನಿಯೋ, ಅದೇ ರೀತಿ ಭಾರತಕ್ಕೆ ಮುಂಬೈ ಅನ್ನುವುದು ಆರ್ಥಿಕ ರಾಜಧಾನಿ. ಆ ಆರ್ಥಿಕ ರಾಜಧಾನಿ ನ್ಯೂಯಾರ್ಕನ್ನು ಮೀರಿಸುವಂಥದ್ದೊಂದು ಅದ್ಭುತವಾದಂಥ ಮಾಂತ್ರಿಕ ನಗರಿ ಆಗಲಿ ಅನ್ನುವುದು NarendraModi ಸಂಕಲ್ಪ ಆಗಿದೆ. ಅದನ್ನು ಸಾಕಾರಗೊಳಿಸ್ತಾ ಇದ್ದಾರೆ, ಸೈಲೆಂಟಾಗಿ ಕೆಲಸ ಮಾಡ್ತಾ ಇದ್ದಾರೆ, ಎಲ್ಲಿಯೂ ಸದ್ದು ಮಾಡ್ತಾ ಇಲ್ಲ, ಎಲ್ಲಿಯೂ ಯಾರಿಗೂ ಬಿಂಬಿಸ್ತಾ ಇಲ್ಲ, ಯಾರಿಗೂ ತೋರಿಸ್ತಾ ಇಲ್ಲ. ತಮ್ಮ ಪಾಡಿಗೆ ತಾವು ನಿರಂತರವಾಗಿ ಗುಪ್ತಗಾಮಿನಿಯಾಗಿ ಕೆಲಸ ಆಗುವ ಹಾಗೆ ನೋಡ್ಕೋತಾ ಇದ್ದಾರೆ. ಮುಂದೊಂದು ದಿನ ಐದು ವರ್ಷ, ಹತ್ತು ವರ್ಷ, ಹದಿನೈದು ವರ್ಷಗಳಲ್ಲಿ ಯಾವ ವಿಶ್ವಸಂಸ್ಥೆ ಅಂತಿರುತ್ತೋ ಅದಕ್ಕೆ ಪರ್ಯಾಯವಾದ ಶಕ್ತಿ ಭಾರತ ದೇಶದಲ್ಲಿ ಅದರ ಹೆಡ್ ಕ್ವಾರ್ಟರ್ ಆಗತ್ತೆ. ಅದು ಎರಡು ಸಾವಿರದ ಇಪ್ಪತ್ತೊಂಬತ್ತಕ್ಕೆ ಆಗಬೇಕು ಅಂತ ಇಲ್ಲ, ಎರಡು ಸಾವಿರದ ಮೂವತ್ತ್ನಾಲ್ಕಕ್ಕೂ ಆಗ್ಬೋದು, ಎರಡು ಸಾವಿರದ ಮೂವತ್ತಕ್ಕೂ ಆಗ್ಬೋದು, ಎರಡು ಸಾವಿರದ ಇಪ್ಪತ್ತೆಂಟಕ್ಕೂ ಆಗ್ಬೋದು, ಯಾವಾಗ ಬೇಕಾದರೂ ಆಗಬಹುದು. ಆದರೆ ಆಗಬೇಕು ಅನ್ನುವಂಥ ದೂರಗಾಮಿ ಆಲೋಚನೆ ಇದೆಯಲ್ಲ, ದೂರದರ್ಶಿತ್ವ ಇದೆಯಲ್ಲ, ಅದು ಲಕ್ಷ್ಮಣನ ನಗರವನ್ನು ಕಾಪಾಡುವ, ನಗರವನ್ನು ಬೆಳೆಸುವ ಆ ಶಕ್ತಿ ಇದೆಯಲ್ಲ, ಅದನ್ನು ತೋರಿಸುವಂಥ ಒಂದು ಪ್ರಕ್ರಿಯೆ ಅದು. ನೋಡಿ ಎಂಥ ಅದ್ಭುತವಾದಂಥ ಕೆಲಸಗಳು ನಡೀತಾ ಇರ್ತಾವೆ, ನಮ್ಗೆ ಗೊತ್ತೇ ಇರೋದಿಲ್ಲ ಇವೆಲ್ಲ ಹಿಂಗಾಗ್ತವೆ ಅಂತಲೇ ಗೊತ್ತಿರೋದಿಲ್ಲ. ಇಲ್ಲಿ ನೋಡಿ, ಈ ಕಡೆ ಸ್ಟಾರ್ಮರ್ ಕತೆ ಆಯಿತು, ಈ ಕಡೆ ಭಾರತ ದೇಶದ ಒಳಗಡೆ ಇತ್ತೀಚೆಗೆ ನಡೀತಾ ಇರೋ NarendraModi ಪ್ರಧಾನಮಂತ್ರಿ ಆದ ದಿವಸದಿಂದ ಇಲ್ಲಿಯವರೆಗೂ ಮಹತ್ತರವಾದಂಥ ತೀರ್ಮಾನಗಳು, ಮಹತ್ತರವಾದ ಹೆಜ್ಜೆಗಳು, ಸಂಸತ್ತಿನಲ್ಲಿ ಮಂಡನೆಗಳು ಯಾರು ಮಾಡ್ತಾ ಇದ್ದಾರೆ ಗಮನಿಸ್ತಾ ಬನ್ನಿ. NarendraModi ಸಂಪೂರ್ಣವಾಗಿ ಅಂತಾರಾಷ್ಟ್ರೀಯ ವ್ಯವಹಾರಗಳಿಗೆ ಡಾಕ್ಟರ್ ಜೈಶಂಕರ್ ಮತ್ತು ಪಿಯೂಷ್ ಗೋಯಲ್ ಅವರ ಜೊತೆಗೆ ಜಾಗತಿಕ ಮಟ್ಟದಲ್ಲಿ ಭಾರತವನ್ನು ಹೇಗೆ ಊರ್ಧ್ವಮುಖಿಯನ್ನಾಗಿ ಮಾಡಿ, ಗಗನಚುಂಬಿಯನ್ನಾಗಿ ಮಾಡಿ ಚಿರಾಯುವಾಗುವ ಹಾಗೆ ಮಾಡಬೇಕು ಅಂತ ಅವರ ಸಂಕಲ್ಪ ಇದ್ದರೆ, ಇಲ್ಲಿ Rajnathsingh ಹಾಗೂ AmitShah ಅವರನ್ನು ಈ ಕೈಂಕರ್ಯಕ್ಕೆ ಬಿಡಲಾಗಿದೆ. ಜಗದೀಪ್ ಧನ್ಖಡ್ ಅನ್ನುವಂಥ ವ್ಯಕ್ತಿಯನ್ನು ರಾಜೀನಾಮೆ ಕೊಡಿಸುವಂಥ ಕೆಲಸದ ಸಂದರ್ಭದಲ್ಲಿ NarendraModi ಇರಲೇ ಇಲ್ಲ, ತಮ್ಮ ಕೆಲಸದ ನಿಮಿತ್ತ ಹೊರಟೆ ಹೋಗಿದ್ದರು. ಸಂಸತ್ತಿನಲ್ಲಿ ವಕ್ಫ್ ಕಾಯ್ದೆ ತಂದ ತಿದ್ದುಪಡಿಯ ಮಸೂದೆಯನ್ನು ಮಂಡನೆ ಮಾಡುವಾಗ NarendraModi ಇರಲೇ ಇಲ್ಲ. ಎರಡು ಅವಧಿಯಲ್ಲಿ ಯಾವ ಮಹತ್ತರ ತೀರ್ಮಾನಗಳನ್ನು ಕೈಗೊಂಡರು ಅದನ್ನು ನೂರು ಪಟ್ಟು ದೊಡ್ಡದಾದಂಥ, ನೂರು ಪಟ್ಟು ಪ್ರಯಾಸಕರವಾದಂಥ, ನೂರು ಪಟ್ಟು ಕ್ಲಿಷ್ಟಕರವಾದಂಥ ಹೆಜ್ಜೆಗಳನ್ನು ಈ ಬಾರಿ ಇಡಲಾಗ್ತಾ ಇದೆ ಮೂರನೇ ಅವಧಿಯಲ್ಲಿ. ಆದರೆ NarendraModi ಅವರ ಅಸ್ತಿತ್ವ ಇಲ್ಲದೆ, ಅಂದರೆ NarendraModi ಸ್ವತಃ ಪ್ರತ್ಯಕ್ಷದರ್ಶಿಯಾಗಿ ಪ್ರತ್ಯಕ್ಷವಾಗಿ ಅವರೇ ಮಾಡಲಾರದೆ ಅವರ ಸಹೋದ್ಯೋಗಿಗಳ ಮೂಲಕ ಈ ಕೆಲಸಗಳನ್ನು ಅವ್ರು ಮಾಡಿಸ್ತಾ ಇದ್ದಾರೆ. ಎಷ್ಟು ಜನರಿಗೆ ಇದು ಅರ್ಥ ಆಗತ್ತೆ? ಯಾವುದೋ ಸಣ್ಣ ವಿಷಯವನ್ನು ಇಟ್ಕೊಂಡು ನಾವು ಚರ್ಚೆ ಮಾಡ್ತಾ ಇರ್ತೀವಿ. ಆ ಚರ್ಚೆ ವಿಷಯ ಕೇಳಿದರೆ ನಂಗೆ ನಗು ಬಂದ್ಬಿಡ್ತು. ನನಗೆ ಕಳೆದ ಒಂದು ವಾರದ ಅವಧಿಯಲ್ಲಿ ಒಂದು ವಾರದ ಅವಧಿಯಲ್ಲಿ ಕರ್ನಾಟಕದಲ್ಲಿ ಅತಿ ದೊಡ್ಡದಾದಂಥ ಘಟನೆ ನಡೆದದ್ದು ಯಾವುದು ಅಂತ ನೀವು ಸುಮ್ಮನೆ ಮೆಲುಕು ಹಾಕಿ.
ಮೆಲುಕು ಹಾಕಿದಾಗ ನಿಮ್ಗೆ ತಕ್ಷಣ ಗೊತ್ತಾಗೋದು ಯಾವುದಪ್ಪ ಅಂತಂದರೆ, ಬಿಗ್ ಬಾಸನ್ನು ಸ್ತಬ್ಧಗೊಳಿಸಲಾಯಿತು, ರಾತ್ರೋರಾತ್ರಿ ಕಂಟೆಸ್ಟ್ಗಳನ್ನ ಹೊರಗೆ ಕಳಿಸಲಾಯಿತು. ಕಂಟೆಸ್ಟ್ಗಳ ಸಾಧನೆ ಏನು, ಯಾವ ಆಧಾರದ ಮೇಲೆ, ಯಾವ ಮಾನದಂಡದ ಮೇಲೆ ಅವ್ರು ಬಂದಿದ್ದಾರೆ ಅಂತ ಒಂದು ಸಲ ಎಲ್ಲರನ್ನೂ ನೋಡಿಬಿಡಿ. ಅವ್ರನ್ನ ನಾನು ಹೀಗಳಿಲಿಕ್ಕಾಗಿ ಹೇಳ್ತಾ ಇಲ್ಲ. ಒಂದು ಕಾರ್ಯಕ್ರಮದಲ್ಲಿ ಆಯೋಜನೆ ಮಾಡಿದ ಸಂದರ್ಭದಲ್ಲಿ, ಮನರಂಜನೆಯೇ ಗುರಿಯಾಗಿದ್ದ ಸಂದರ್ಭದಲ್ಲಿ, ಮನರಂಜನೆಯೇ ಕೇಂದ್ರ ಬಂದು ಆದಂಥ ಸಂದರ್ಭದಲ್ಲಿ ಅದಕ್ಕೆ ಅನುಗುಣವಾಗಿ ಅವ್ರು ಮಾಡಿರ್ತಾರೆ. ಆದರೆ ಬಿಗ್ ಬಾಸ್ ಅನ್ನುವುದು ಈ ರಾಜ್ಯದ ಭಾಳ ದೊಡ್ಡದಾದಂಥ ಮಹತ್ತರವಾದಂಥ ಪ್ರಕ್ರಿಯೆ, ಭಾಳ ದೊಡ್ಡ ಘಟನೆ ಅಂತ ಬಿಂಬಿಸೋದಿದೆಯಲ್ಲ, ಅದು ಎಷ್ಟು ಮಟ್ಟಿಗೆ ಸರಿ ಅಂತ ನನ್ನ ಪ್ರಶ್ನೆ. ರಾತ್ರೋರಾತ್ರಿ ನಿಂತು ಹೋಯಿತು, ಸರ್ಕಾರ ತಕ್ಷಣದಲ್ಲಿ ಬೀಗವನ್ನು ಜಡೆಯಿತು. ಅವರು ಕಾನೂನಿನ ವಿರುದ್ಧವಾಗಿ ಯಾವುದೋ ಅಂಡರ್ ಸಿವೇಜ್ ವಾಟರೋ ಮತ್ತೊಂದೋ ಯಾವುದನ್ನೋ ಹರಿಬಿಡ್ತಿರಲಿಲ್ಲ. ಅದಕ್ಕೆ ತಳಕು ಹಾಕೋದು ಏನಂತ, DKShivakumar ಅವರು ಹಿಂದೊಂದು ಸಲ ಹೇಳಿದರು, ನಿಮ್ಮ ಚಿತ್ರರಂಗದವರ ನಟ್ಟು ಬೋಲ್ಟು ಟೈಟ್ ಮಾಡ್ತೇನೆ ಅಂತ ಹೇಳಿದರು, ಅದಕ್ಕೋಸ್ಕರ ಬಿಗ್ ಬಾಸ್ ನಿಲ್ಲಿಸಿದ್ದಾರೆ ಅಂತ ಒಂದು ಚಾನಲ್ ಹೇಳುತ್ತೆ. ಮತ್ತೊಬ್ರು ಹೇಳ್ತಾರೆ ಸುದೀಪ್ನ ಮೇಲೆ ತೀರಿಸಿಕೊಂಡಿರುವಂಥ ಸೇಡ ಇದು ಅಂತ ಮತ್ತೊಬ್ರು ಕೇಳ್ತಾರೆ. ಮುಂದೇನು ಹಾಗಾದರೆ ಅಂತ ಇನ್ನೊಂದು ಪ್ರಶ್ನೆ ಕೇಳ್ತಾರೆ. ಏನೋ ಈ ರಾಜ್ಯದಲ್ಲಿ ನಡೆಯಬಾರದಂಥ ಒಂದು ದೊಡ್ಡ ಅವಘಡ ಆಗಿಬಿಟ್ಟಿದೆ ಅನ್ನೋ ಹಾಗೆ ಪ್ರತಿಯೊಬ್ಬರೂ ಈ ಚರ್ಚೆಯಲ್ಲಿ ಪಾಲ್ಗೊಳ್ತಾರೆ. ಅದರ ಬಗ್ಗೆ ಎಲ್ಲ ಟೀ ಹೋಟ್ಲು, ಅಂಗಡಿ, ಮನೆ, ಮಠ ಎಲ್ಲ ಕಡೆ ಅದೇ ಚರ್ಚೆ. ನನಗೆ ಆಶ್ಚರ್ಯ ಆಗ್ಬಿಡ್ತು. ನಾವು ಯಾವತ್ತೂ ಸಮಾಜಮುಖಿಯಾಗಿ ಜೀವನ ಮಾಡಲಿಕ್ಕೆ ಶುರು ಮಾಡ್ತೀವಿ. ಯಾವ ವಿಷಯಕ್ಕೆ ಪ್ರಾಧಾನ್ಯತೆ ಕೊಡಬೇಕು, ಯಾವುದು ಕೊಡಬಾರ್ದು, ಇದ್ರ ಬಗ್ಗೆ ನಮಗೆ ಪರಿವೇ ಇಲ್ವಾ? ನಮ್ಮ ಸಮಯ ಅಮೂಲ್ಯ ಅಂತ ನಮಗೆ ಗೊತ್ತೇ ಇಲ್ವಾ? ಒಂದು ಬಿಗ್ ಬಾಸ್ ಎನ್ನುವಂಥ ಕಾರ್ಯಕ್ರಮಕ್ಕೋಸ್ಕರ ಎಷ್ಟೂ ಅಲ್ಲೂ ಇಷ್ಟೂ ಚಾನಲ್ಗಳು, ಇಷ್ಟೂ ಪತ್ರಿಕೆಗಳು ತಮ್ಮನ್ನು ತಾವು ಸಂಪೂರ್ಣವಾಗಿ ಮೀಸಲಿರಿಸೋದು, ಇವರೆಲ್ಲ ಜನಸಾಮಾನ್ಯರು ಕೇಳಿ ಟಿ ಆರ್ ಪಿಗೋಸ್ಕರ ಮಾಡಿದಾರ್ರಿ ಅಂತ ಹೇಳ್ತಾರೆ. ಅದು ಯಾವುದಕ್ಕೋಸ್ಕರ ಆದರೂ ಮಾಡಲಿ, ಮಾಡೋದ್ರ ಬಗ್ಗೆ ನಮ್ಮ ಅಭ್ಯಂತರ ಅಲ್ಲ. ಆದರೆ ಯಾ ಸಮಾಜಮುಖಿಯಾಗಿ ನಮ್ಮ ಕೊಡುಗೆ ಏನು ಈ ಸಮಾಜಕ್ಕೆ ಅನ್ನೋದನ್ನು ನಾವು ಆಲೋಚನೆ ಮಾಡಬೇಕಲ್ವಾ? ಅದಾದಮೇಲೆ ಇದ್ದಕ್ಕಿದ್ದ ಹಾಗೆ DKShivakumar ಅವರು ಅಗ್ರೆಸಿವ್ ಆಗಿಬಿಡ್ತಾರೆ. ಸುದೀಪ್ ಅವರು ಅವ್ರಿಗೆ ಫೋನ್ ಮಾಡ್ತಾರೆ. ಫೋನ್ ಮಾಡಿದ ತಕ್ಷಣ DKShivakumar ರಾತ್ರಿ ಎರಡೂವರೆಗೆ ರಾಮನಗರ ಡಿ ಸಿಗೆ ಫೋನ್ ಮಾಡ್ತಾರೆ. ಆತ ಎದ್ನೋ ಬಿದ್ನೋ ಅಂತ ಪ್ಯಾಂಟು ಶರ್ಟು ಹಾಕ್ಕೊಂಡು ಬಂದು ಬೀಗ ತೆಗೆಯೋ ಕೆಲಸ ಮಾಡ್ತಾರೆ. ಮತ್ತೆ ಬಿಗ್ ಬಾಸ್ ಶುರುವಾಗತ್ತೆ. ಒಂದು ವಾರದಲ್ಲಿ ನಡೆದಂಥ ವಿದ್ಯಮಾನಗಳಿವು. ಹೆಂಗಿರುತ್ತೆ ಸ್ವಾಮಿ? ಇಂಥ ವಿಷಯದ ಬಗ್ಗೆ ನಾನು ನನ್ನ ಚಾನಲ್ನಲ್ಲಿ ಪ್ರತಿ ದಿವಸ ಅರ್ಧ ಗಂಟೆ ಇಪ್ಪತ್ತು ನಿಮಿಷದ ಕಾರ್ಯಕ್ರಮವನ್ನು ಕೊಟ್ಟರೆ ನೀವು ಯಾರಾದರೂ ನೋಡ್ತೀರಾ. ದಯವಿಟ್ಟು ಪ್ರಾಮಾಣಿಕವಾಗಿ ನನಗೆ ನೀವು ಹೇಳಬೇಕು, ನಿಮ್ಮ ಜೀವನದಲ್ಲಿ ಇದು ಮಹತ್ವದ ಮಹತ್ ವಿಷಯ ಅಂತ ನಿಮ್ಗೆ ಯಾವತ್ತಾದರೂ ಅನಿಸಿದೆಯಾ ಈ ಥರದ ವಿಚಾರಗಳು? ನಾನು ಪ್ರತಿ ಸಂಚಿಕೆಯನ್ನು ಮಾಡುವಾಗಲೂ ಕೂಡ ಸಾವಿರ ಸಲ ಆಲೋಚನೆ ಮಾಡ್ತೇನೆ. ನನ್ನ ಟೇಬಲ್ ಮೇಲೆ ನೂರು ವಿಷಯಗಳಿರ್ತವೆ. ನೂರರಲ್ಲಿ ಮೂರನ್ನು ಆಯ್ಕೆ ಮಾಡ್ಬೇಕು ನಾನು. ಮೂರನ್ನು ಆಯ್ಕೆ ಮಾಡುವಾಗ ಎಷ್ಟು ಆಲೋಚನೆ ಮಾಡಬೇಕು ಅನ್ನೋದನ್ನು ಸುಮ್ಮನೆ ನೀವು ಪರಿಗ್ರಹಿಸಿ ನೋಡಿ. ಒಂದು ಕೊನೆಯದಾಗಿ ಭಾಳ ಇಂಟ್ರೆಸ್ಟಿಂಗ್ ಆದ ನನ್ನ ಪ್ರೀತಿಯ ವಿಷಯವನ್ನು ನಿಮಗೆ ಹೇಳ್ಬಿಡ್ತೀನಿ. ನಿನ್ನೆ ಅಮಿತಾಬ್ ಬಚ್ಚನ್ ಅವರ ಹುಟ್ಟುಹಬ್ಬ. ಅವರು ಹುಟ್ಟಿದ್ದು ಹನ್ನೊಂದು ಅಕ್ಟೋಬರ್ ಹತ್ತೊಂಬತ್ತು ನೂರ ನಲವತ್ತೆರಡಕ್ಕೆ. ಎರಡು ಘಟನೆಗಳನ್ನು ಹೇಳ್ಬಿಡ್ತೀನಿ. ಈಗ ಅವರಿಗೆ ಎಂಬತ್ತ್ಮೂರು ವರ್ಷ.
ಯಾಕೆ ಇವ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ ಆಮೇಲೆ ನಾನು ನಿಮ್ಗೆ ಹೇಳ್ತೇನೆ. ಇವರು ಒಂದು ಸಲ ಮಧ್ಯರಾತ್ರಿ ಮೂರು ಗಂಟೆಗೆ ಬಾಂಬೆದಲ್ಲಿರುವ ಒಂದು ಸ್ಟುಡಿಯೋಗೆ ತಮ್ಮ ಕಾರ್ನಲ್ಲಿ, ಕಾಂಟೆಸ್ಸ ಕಾರು ಯಾವುದೋ ಒಂದು ಕಾರ್ನಲ್ಲಿ ಬಂದು ಡ್ರೈವರ್ ಜೊತೆ ಬಂದು ಅಲ್ಲಿ ಇಳಿದ್ರಂತೆ. ಇಳಿತಾರೆ. ಇಳಿದ ತಕ್ಷಣ ನೋಡ್ತಾರೆ ಅಲ್ಲಿ ಗಾರ್ಡ್ ಮಲಗಿರ್ತಾನೆ, ಸ್ಟುಡಿಯೋದ ಗಾರ್ಡು ನಿದ್ದೆ ಮಾಡ್ತಾರೆ, ಫಿಲ್ಮ್ ಸ್ಟಾರ್ ಸ್ಟುಡಿಯೋನ ಯಾವುದೋ ಸ್ಟುಡಿಯೋ. ಡ್ರೈವರ್ ಅವನು ಎಬ್ಬಿಸ್ಲಿಕ್ಕೆ ಹೋಗ್ತಾನೆ, ಯಾಕಂದರೆ ಇವ್ರು ಶೂಟಿಂಗ್ ಇರ್ತದೆ ಬೆಳಗ್ಗೆ. ಇವರು ಇಡೀ ದಿವಸ ಆ್ಯಕ್ಟಿಂಗ್ ಮಾಡ್ತಾಯಿದ್ರು ಅವಾಗ, ಮೂರು ಶಿಫ್ಟ್ನಲ್ಲಿ ನಾಲ್ಕು ಶಿಫ್ಟ್ನಲ್ಲಿ ಕೆಲಸ ಮಾಡೋರು. Angry young man Amitabh Bachchan ಅಂತ. ಡ್ರೈವರ್ಗೆ ಹೇಳ್ತಾರೆ, ದಯವಿಟ್ಟು ಆತನನ್ನು ಎಬ್ಬಿಸ್ಬೇಡ, ದೇವರು ಆತನಿಗೆ ನಿದ್ದೆಯನ್ನು ಕೊಟ್ಟಿದ್ದಾನೆ, ಮಲಗಲಿ ಅವನು. ನಮಗೆ ರಾತ್ರಿ ನಿದ್ದೆ ಮಾಡಲಾರ್ದೆ ಕೆಲಸ ಮಾಡುವಂಥ ದೇವರು ನನಗೆ ಆಶೀರ್ವಾದ ಮಾಡಿದ್ದಾನೆ, ನಾನು ಕೆಲಸ ಮಾಡ್ತಾ ಇರಬೇಕು. ಅವನು ಹೇಳೋವರೆಗೂ ನಾನು ಹಿಂದೆ ತುಕ್ಕುಡಿಸ್ತಾ ಇರ್ತೇನೆ, ನಾವು ಎದ್ದು ಕೂಡಲೇ ನಾನು ಒಳಗೆ ಕರ್ಕೊಂಡೋಗು, ನಾನು ಮೇಕಪ್ ಹಾಕ್ಕೊಂಡು ಆ್ಯಕ್ಟಿಂಗ್ ಮಾಡ್ತೇನೆ. ಯಾಕೆ ಈ ವಿಷಯವನ್ನು ಹೇಳಿದೆ ಅಂದರೆ, ನನ್ನ ಅತ್ಯಂತ ಪ್ರೀತಿ ಪಾತ್ರನ ತುಂಬ ಇಷ್ಟಪಡುವಂಥ ನಟ ಅಮಿತಾಬ್ ಬಚ್ಚನ್. ಮಧ್ಯದಿಂದ ನನಗೆ ಅವ್ರು ನೋಡಬೇಕು ಅಂತ ಆಸೆ ಆಯಿತು, ಒಂದು ಸಲ ಅಮಿತಾಬ್ ಬಚ್ಚನ್ ನೋಡಬೇಕು ಅಂತ. ಎರಡು ವರ್ಷಗಳ ಹಿಂದೆ ಗೋಲ್ಡನ್ ಸ್ಟಾರ್ ಗಣೇಶ್ ಅವ್ರಿಗೆ ಹೇಳಿದೆ, ನನ್ನ ಜೀವನದ ಆಸೆ ಏನಪ್ಪ ಅಂತಂದರೆ ಒಂದು ಸಲ ಅಮಿತಾಬ್ ಬಚ್ಚನ್ ನೋಡಬೇಕು. ಯಾಕಂದರೆ ನನ್ನ ಯೌವನದ ದಿನ ದಿನಗಳಲ್ಲಿ, ಬಾಲ್ಯದ ದಿನಗಳಲ್ಲಿ ಅವರ ನಟನೆಯನ್ನು, ಅವರ ಡೈಲಾಗ್ಗಳನ್ನು ಕೇಳಿ ಕೇಳಿ ಪ್ರೇರಿತಗೊಂಡಂಥ ವ್ಯಕ್ತಿ ನಾನು. ಅವ್ರು ಹೇಳಿದರು, ಅಲ್ಲಿ ಯಾರೋ ಬಾಂಬೆದಲ್ಲಿರೋ ಸ್ಟುಡಿಯೋಗೆ ಫೋನ್ ಮಾಡಿದರು. ಆತ ನಮ್ಮ ಅದೃಷ್ಟಕ್ಕೆ ಆತ ಈ ಕೌನ್ ಬನೇಗ ಕರೋಡ್ಪತಿ ಅನ್ನುವಂಥ ಒಂದು ಸೀರಿಯಲ್ನ ಕ್ಯಾಮ್ರಾಮ್ಯಾನ್, ಡೈರೆಕ್ಟರ್ ಆಫ್ ಫೋಟೋಗ್ರಫಿ ಆಗಿದ್ದರು. ಬಾ ಅಂತ ಹೇಳಿದರು, ಹೋದೆ. ನೀವು ನಂಬಲಿಕ್ಕೆ ಸಾಧ್ಯ ಇಲ್ಲ. ಈಗ ಎಂಬತ್ತ್ಮೂರು ವರ್ಷ ಅವ್ರು, ನಿನ್ನೆಗೆ ಎಂಬತ್ತ್ಮೂರು ವರ್ಷ, ಹತ್ತೊಂಬತ್ತು ನಲವತ್ತೆರಡು ಅಕ್ಟೋಬರ್ ಹನ್ನೊಂದು ಕೊಟ್ಟಿರೋದವರು. ನಾನು ಹೋದಾಗ ಎಂಬತ್ತೊಂದನೇ ವರ್ಷ ಅಂತ ತಿಳ್ಕೊತೀನಿ, ಎರಡು ವರ್ಷದ ಹಿಂದೆ. ಅದಕ್ಕೆ ಭಾಳ ಪ್ರೊಸೀಜರ್ ಇದ್ದು, ಆ ಪ್ರೊಸೀಜರ್ ಪ್ರಕಾರ ಹೋಗಿ ನನಗೆ ಎದುರುಗಡೆನೆ ಚೇರ್ ಹಾಕಿದ್ರು. ಕೌನ್ ಬನೇಗ ಕರೋಡ್ಪತಿ ನಡೆಯೋ ಜಾಗದಲ್ಲಿ ಎದುರುಗಡೆನೆ ಹೋಗಿ ಕೂತಿದ್ದೆ. ವಿ ಐ ಪಿ ಥರ ಟ್ರೀಟ್ಮೆಂಟ್ ಇತ್ತು. ಅದೆಲ್ಲ ಬೇಡ ಇಲ್ಲಿ, ಅದ್ರ ಬಗ್ಗೆ ಹೇಳೋದು ಬೇಡ, ಮತ್ತೆ ಯಾವ್ದಾರ ಸಂದರ್ಭದಲ್ಲಿ ಮಾತಾಡೋಣ. ಇದು ಹೇಗಿರುತ್ತೆ ಕೌನ್ ಬನೇಗ ಕರೋಡ್ಪತಿ ಅಂದರೆ, ನಾವು ನೀವು ಟಿ ವಿಯಲ್ಲಿ ನೋಡುವಾಗ ಒಂದು ಗಂಟೆಯ ಕಾರ್ಯಕ್ರಮ ಹೇಗೆ ಒಂದೇ ಒಂದು ಬಾರಿ ಕಟ್ ಆಗಲಾರದೆ, ಒಂದೇ ಬಾರಿ ಲೈಟ್ ಆಫ್ ಮಾಡಲಾರದೆ, ಆ್ಯಕ್ಷನ್ ಕಟ್ ಹೇಳಲಾರದೆ ಹೇಗೆ ನಾವು ಟಿ ವಿಯಲ್ಲಿ ನೋಡ್ತೀವಲ್ಲ, ಅದೇ ರೀತಿಯಾಗಿ ಪ್ರಾರಂಭದಿಂದ ಕೊನೆಯವರೆಗೂ ಕಾರ್ಯಕ್ರಮ ನಡೆಯುತ್ತೆ. ಅದೇನು ವಿಶೇಷ ಅಲ್ಲ, ನಾನು ಹೇಳ್ತಾ ಇರೋದು ಅದಕ್ಕಿಂತ ಭಾಳ ಇಂಪಾರ್ಟೆಂಟ್ ಆದಂಥ ವಿಷಯ ಹೇಳ್ತೀನಿ. ಮುಂಚೆ ಇನ್ಸ್ಟ್ರಕ್ಷನ್ ಕೊಡ್ತಾರೆ, ಈಗ ಅಮಿತಾಬ್ ಬಚ್ಚನ್ ಅವ್ರು ಬರ್ತಾರೆ, ಬಂದ ತಕ್ಷಣ ನೀವೆಲ್ಲ ಮೊದಲು ಚಪ್ಪಳೆ ಹೊಡಿಬೇಕು, ಅದಾದಮೇಲೆ ಅವ್ರು ಕಾರ್ಯಕ್ರಮ ಶುರು ಮಾಡ್ತಾರೆ. ಅದೆಲ್ಲವನ್ನು ಅವ್ರು ನಮಗೆ ಸವಿಸ್ತಾರವಾಗಿ ಹೇಗೆ ಮಾಡಬೇಕು ಅಂತ ಹೇಳಿರ್ತಾರೆ. ಅಮಿತಾಬ್ ಬಚ್ಚನ್ ಒಳಗಡೆ ಎಂಟ್ರ್ ಆಗುವ ಸಂದರ್ಭದಲ್ಲಿ ಒಂದು ಸೈರನ್ ಸೌಂಡ್ ಆಗುತ್ತೆ, ಕರ್ರ ಅಂತೇಳಿ. ಅಮಿತಾಬ್ ಮೈ ಕೌನ್ ಬನೇಗ ಕೌನ್ ಬನೇಗ ಕರೋಡ್ಪತಿ ಮೈ ಅಮಿತಾಬ್ ಬಚ್ಚನ್ ಬಾತ್ ಕರ್ ರಹಾ ಅಂತ ಓಡಿ ಬರ್ತಾರೆ ಅವರು, ಸೂಟ್ ಹಾಕ್ಕೊಂಡು ಬರ್ತಾರೆ. ಅವರು ಬಂದ ವೇಗ ಹೇಗಿತ್ತು ಅಂದರೆ ಶಬ್ದಕ್ಕಿಂತ ವೇಗವಾಗಿ ಅಮಿತಾಬ್ ಬಚ್ಚನ್ ಓಡಿ ಬರ್ತಾರೆ. ಬಂದವರು ಹಾಟ್ ಸೀಟ್ನಲ್ಲಿ ಕೂತ್ಕೋತಾರೆ. ಕೂತ ಕ್ಷಣದಿಂದ ಕಾರ್ಯಕ್ರಮದ ಸಂಪೂರ್ಣ ನಿರೂಪಣೆ, ಕಂಟೆಸ್ಟೆಂಟ್ನ ಕರೆಯೋದು, ಸ್ಪರ್ಧೆಯನ್ನು ಕರೆಯೋದು, ಅವರ ಮನೆಯವರನ್ನು ಮಾತಾಡಿಸೋದು, ಪ್ರತಿಯೊಂದನ್ನು ಕೂಡ ಒಂದೇ ಒಂದು ಸಲ ಕಟ್ ಮಾಡಲಾರದೆ, ಒಂದೇ ಒಂದು ಸಲ ತೊದಲಲಾರದೆ, ಒಂದೇ ಒಂದು ಸಲ ರೀಟೇಕ್ ಮಾಡಲಾರದೆ ಕಂಟಿನ್ಯೂಸ್ ಆಗಿ ನಡೆಸ್ತಾರೆ ಕಾರ್ಯಕ್ರಮ. ಎದುರುಗಡೆ ಒಂದು ದೊಡ್ಡ ಟಿ ವಿ ಸ್ಕ್ರೀನ್ ಇರ್ತಾವ್ರ ಎದುರಿಗೆ. ನಾನು ಗಮನಿಸಿದೆ, ಒಂದೇ ಒಂದು ಸಲ ಅವರು ಟಿ ವಿ ಸ್ಕ್ರೀನ್ ಕಡೆ ನೋಡಲಿಲ್ಲ. ಸಂಪೂರ್ಣವಾಗಿ ತಮ್ಮ ಗ್ರಹಿಕೆ ಹಾಗೂ ಸ್ಮರಣೆಯಿಂದ ಅವರು ನಡೆಸ್ಕೊಟ್ರು. ಆತನ ಹೆಸರನ್ನು ಹೇಳುವಾಗ ಮಾತ್ರ ಟಿ ವಿ ಕಡೆ ನೋಡ್ತಾ ಇದ್ರು. ಏಕೆಂದರೆ ಬಂದಿರುವಂಥ ವ್ಯಕ್ತಿ ಅಜ್ಞಾತ ವ್ಯಕ್ತಿ, ಅವ್ರಿಗೂ ಅಮಿತಾಬ್ ಬಚ್ಚನ್ಗೂ ಯಾವ ಸಂಬಂಧ ಇಲ್ಲ. ಆತನ ತಂದೆ ತಾಯಿ, ಆತನ ಗುರುಗಳು ಯಾರ್ಯಾರಿದ್ದಾರೆ ಅವ್ರ ಹೆಸರುಗಳ ಆತನಿಗೆ ಅಮಿತಾಬ್ ಬಚ್ಚನ್ ಗೊತ್ತಿರಲಿಲ್ಲ. ಎದುರುಗಡೆ ಸ್ಕ್ರೀನಲ್ಲಿ ನೋಡ್ಕೊಳ್ಳೋರು. ಜೊತೆಗೆ ಪ್ರಾಯೋಜಕರ ಹೇಳಬೇಕಾದ ಸಂದರ್ಭದಲ್ಲಿ ಪ್ರಾಯೋಜಕರ ಹೆಸರು ಈ ಕಾಂಪಿಯರ್ ಮಾಡೋರಿಗೆ ಯಾವಾಗಲೂ ಗೊತ್ತಿರೋ, ನಿರೂಪಕರಿಗೆ ಗೊತ್ತಿರೋದಿಲ್ಲ. ಅದರ ಹೆಸರುಗಳನ್ನು ಓದೋರು. ಬಿಟ್ಟರೆ ಇಡೀ ಕಾರ್ಯಕ್ರಮದಲ್ಲಿ ಒಂದೇ ಒಂದು ಕಟ್ ಹೇಳಲಿಲ್ಲ, ಒಂದೇ ಒಂದು ಸಲ ಅಲ್ಲಿರುವಂಥ ತಂತ್ರಜ್ಞರಿಗೆ ಕರೆದು ಮಾತಾಡಿಸ್ಲಿಲ್ಲ. ಬ್ರೇಕ್ಗೆ ಬಾದ್ ಮೈ ಬಾತ್ ಕರ್ತಾ ಅಂತ ಹೇಳಿ ಬ್ರೇಕ್ ಆದಾಗ ಎದ್ದು ಹೊರಗಡೆ ಹೋಗಲಿಲ್ಲ. ಕೂತ ಜಾಗದಲ್ಲಿಯೇ ತಮ್ಮ ಕುರ್ಚಿಯನ್ನು ಆಚೆಯಿಂದ ಈಚೆ ಈಚೆಯಿಂದ ಆಡಿಸ್ತಾ ಕೂತಿರುವಂಥ ಎಲ್ಲ ಸಭಿಕರ ಜೊತೆ ಮಾತುಕತೆಯನ್ನು ಆಡ್ತಾಯಿದ್ರು. ಯಾವುದೋ ಒಂದು ಫಿಲ್ಮ್ ಇನ್ಸ್ಟಿಟ್ಯೂಟ್ನ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ನ ಒಂದಷ್ಟು ಮಕ್ಕಳು ಬಂದಿದ್ದರು. ನನಗೂ ಒಂದು ಅವಕಾಶ ಕೊಡ್ತೀರಾ ನೀವು ನಾಳೆ ಡೈರೆಕ್ಟ್ರಾಗಿ ಇಲ್ಲಿಂದ ಹೊರಗೆ ಹೋದ್ಮೇಲೆ, ನಾನು ಒಬ್ಬ ನಟ ಇದ್ದೀನಿ ಅಂತ ಹುಡುಗನಿಗೆ ತಮಾಷೆ ಮಾಡಿ ಕೇಳ್ತಾಯಿದ್ರು. ಬ್ರೇಕ್ ಆದ ಸಂದರ್ಭದಲ್ಲಿಯೂ ಎದ್ದು ತಮ್ಮ ಕೊಠಡಿಗೆ ಹೋಗಲಿಲ್ಲ. ಬ್ರೇಕ್ ಆದ ಮೇಲೆ ಮತ್ತೆ ಯಥಾಪ್ರಕಾರ ಮುಂದುವರಿಸಿದರು. ಒಂದು ಗ್ಲಾಸ್ ನೀರನ್ನು ಅವರ ಪಟ್ ಪಕ್ಕಕ್ಕೆ ಇಡಲಾಗಿತ್ತು. ಆ ನೀರನ್ನು ಮಾತ್ರ ಕುಡಿದು ಅಲ್ಲೇ ಇದ್ದರೆ ವಿನಃ ಬ್ರೇಕ್ ಆದ ತಕ್ಷಣ ಹದಿನೈದು ನಿಮಿಷ ಒಳಗಡೆ ಹೋಗಿ ಹೊರಗೆ ಬರಲಿಲ್ಲ. ಇಡೀ ಕಾರ್ಯಕ್ರಮವನ್ನು ಸಂಪೂರ್ಣವಾಗಿ ನಿರ್ವಹಿಸಿದರು. ಡೈರೆಕ್ಟರ್ ಒಂದು ಕಡೆ ಕಟ್ ಹೇಳಿದರು. ಕಟ್ ಯಾಕೆ ಅಂತ ಕೇಳ್ಬೇಕು ನೀವು. ಅವ್ರು ಹೇಳಿದರು, ನನಗೆ ವಯಸ್ಸಾಗಿದೆ ಎಂಬತ್ತು ವರ್ಷ, ಇವರು ಎಷ್ಟೇ ಮೇಕಪ್ ಮಾಡಿದರೂ ಕೂಡ ನನ್ನ ಮುಖದ ಗೆರೆಗಳನ್ನು ಮುಚ್ಚಲಿಕ್ಕೆ ಯಾರಿಗೂ ಸಾಧ್ಯ ಆಗಿಲ್ಲ. ಹಾಗೆ ಗೆರೆ ಎದ್ದು ಕಾಣ್ತಾ ಇದೆ, ನಾನು ಚೆನ್ನಾಗಿ ಕಾಣ್ತಾ ಇಲ್ಲ, ಕುರೂಪಿಯಾಗಿ ಕಾಣ್ತಾ ಇದ್ದೇನೆ ಅಂತ ನಮ್ಮ ಡೈರೆಕ್ಟ್ರು ಇನ್ನೊಂದು ಸಲ ರೀಶೂಟ್ ಮಾಡ್ತೀನಿ ಅಂತ ಇದ್ದಾರೆ. ದಯವಿಟ್ಟು ನನ್ನ ಜೊತೆ ನೀವು ಕೂತಿರುವಂಥ ಎಲ್ಲ ಸಭಿಕರು ಕೋಆಪ್ರೇಟ್ ಮಾಡಿ, ತಪ್ಪಾಗಿ ಹೋಗಿದೆ, ಇನ್ನೊಂದು ಸಲ ಹೇಳ್ಬಿಡ್ತೀನಿ ನಾನು. ಸ್ಕ್ರಿಪ್ಟ್ ಹಿಡ್ಕೊಂಡ್ರು, ಮತ್ತೊಂದು ಸಲ ಆ ಡೈಲಾಗ್ ಹೇಳಿದರು. ಯಾಕೆ ಹೇಳಿದೆ ಈ ಮಾತನ್ನ ಅಂದರೆ, ಒಬ್ಬ ವ್ಯಕ್ತಿಯ ತಾಧ್ಯಾತ್ಮತೆ ಅನ್ನೋದಿದೆಯಲ್ಲ, ಒಬ್ಬ ವ್ಯಕ್ತಿಯ ಸಮರ್ಪಣಾ ಮನೋಭಾವ ಇದೆಯಲ್ಲ, ಅದು ಆತನನ್ನು ಎಲ್ಲಿಂದ ಎಲ್ಲಿಗೋ ಕರ್ಕೊಂಡು ಹೋಗತ್ತೆ. ನಾವು ಇಪ್ಪತ್ತು ನಿಮಿಷದ ವಿಡಿಯೋ ಏನೋ ದೊಡ್ಡ ಗನಂದಾರಿ ಕೆಲಸ ಮಾಡಿಬಿಟ್ಟಿದ್ದೀನಿ ಅಂತ ಮಾತಾಡಿ ಹೋಗಿ ಹಾಸಿಗೆ ಮೇಲೆ ಹದಿನೈದು ನಿಮಿಷ ರೆಸ್ಟ್ ತೊಗೊಂಡಾಗ ನನಗೆ ನೆನಪಾಗೋದು ನಾನು ಈ ಅಮಿತಾಬ್ ಬಚ್ಚನ್ ಅವರು ನೂರು ವರ್ಷ ದೇವರು ಆಯುಷ್ಯ ಕೊಡಲಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತೇನೆ. ನಮಸ್ಕಾರ.